ಕಣ್ಣು ಹಾಯುವವರೆಗೂ ನೆಲವನ್ನು ಆಚ್ಛಾದಿಸಿರುವ ಜನಸಮೂಹ. ಸಾಸಿವೆ ಕಾಳು ಕೈತಪ್ಪಿ ಬಿದ್ದರೂ ನೆಲವನ್ನು ಮುಟ್ಟದಷ್ಟು ದಟ್ಟಣೆ. ಬೇರೆ ಬೇರೆ ಧರ್ಮ, ಜಾತಿ, ಬೇರೆ ಬೇರೆ ಊರು, ಭಾಷೆ, ಉಡುಗೆ ತೊಡುಗೆ, ಚಿಕ್ಕವರು ದೊಡ್ಡವರು, ಮಹಿಳೆಯರು ಮುದುಕರು, ಯಾವುದೇ ಭೇದವಿಲ್ಲದೆ ಲಕ್ಷಾಂತರ ಜನ ಈ ಪವಿತ್ರ ಭೂಮಿಯಲ್ಲಿ ಸೇರಿದ್ದಾರೆ. ಭೌತಿಕ ಭಾವ ಬೇರೆ ಬೇರೆ, ಆದರೆ ಇವರೆಲ್ಲರ ಭಾವನಾತ್ಮಕ ಲಕ್ಷ್ಯ ಒಂದೇ.
ಈ ಭಕ್ತಿಭಾವ ಸಂಭ್ರಮ ಸಡಗರದಲ್ಲಿ ನೀವು ಒಂದಾಗಬೇಕು ಎಂದಾದರೆ ನೀವು ಬರಬೇಕು ರಾಜ್ಯದ ಕೊಪ್ಪಳ ಜಿಲ್ಲೆಯ ಕೊಪ್ಪಳ ನಗರಕ್ಕೆ. ಪ್ರತಿ ವರ್ಷ ಪುಷ್ಯ ಬಹುಳ ಬಿದಿಗೆ ದಿನ. ಆಗ ಕಾಲ್ನಡಿಗೆಯ ಚುರುಕು, ಎತ್ತಿನ ಬಂಡಿಯ ಕುಲುಕಾಟ, ಅನೇಕ ಬಗೆಯ ವಾಹನಗಳ ಮೊರೆತ, ಸುತ್ತಮುತ್ತಲಿನ ಎಲ್ಲ ಕಿರಿ ಹಿರಿ ಮಾರ್ಗಗಳು ಅಭಿಮುಖವಾಗುತ್ತವೆ ಶ್ರೀ ಗವಿಸಿದ್ದೇಶ್ವರರ ಮಹಾನ್ ಯಾತ್ರೆಯ ಕಡೆಗೆ. ಇಂಥ ನೈಜ ಸ್ಫೂರ್ತಿಯ ಸೆಲೆ, ಭಕ್ತರ ಆರಾಧ್ಯ ಕೇಂದ್ರ ಬಿಂದು ಕೊಪ್ಪಳ ನಗರದ ಪೂರ್ವದ ಬೆಟ್ಟದ ಮಡಿಲಲ್ಲಿ ಕಂಗೊಳಿಸುವ ಸಂಸ್ಥಾನ ಶ್ರೀ ಗವಿಮಠ. ಇಷ್ಟು ಬೃಹತ್ ಪ್ರಮಾಣದಲ್ಲಿ ಜನಸೇರುವ ಸಮಾವೇಶವೊಂದು ಸುಗಮವಾಗಿ ಸುರಕ್ಷಿತವಾಗಿ ಸಾಗಬೇಕು ಎಂದಾದರೆ ಅಷ್ಟೇ ಸಬಲವಾದ ಆಡಳಿತ ಯಂತ್ರ, ನಿರ್ವಹಣೆಗಾಗಿ ವಿವಿಧ ಸಮಿತಿಗಳು ಬೇಕು. ಇದು ಸಹಜವೇ. ಆದರೆ ಇಲ್ಲಿ ಜಾತ್ರಾ ವ್ಯವಸ್ಥೆಯನ್ನು ನಿರ್ವಹಿಸಲು ಯಾವ ಸಮಿತಿಗಳ ಅವಶ್ಯಕತೆಯೇ ಬರುವುದಿಲ್ಲ. ಗವಿಸಿದ್ದೇಶ್ವರನ ಬಗ್ಗೆ ಈ ಜನರಿಗೆ ಇರುವ ಮುಗ್ಧ ನೈಜ ಭಕ್ತಿಯೇ ಇಲ್ಲಿನ ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಹೋಗುವ ಅಗೋಚರ ಶಕ್ತಿಯಾಗಿದೆ. ಜನರೇ ಸ್ವಯಂ ಶಿಸ್ತಿನಿಂದ ಎಲ್ಲವನ್ನೂ ನಿರ್ವಹಿಸಿಕೊಂಡು ಹೋಗುತ್ತಾರೆ. ಬಹಿರಂಗದಲ್ಲಿಯೇ ತನ್ನ ಪ್ರಕೃತಿದತ್ತ ಸೌಂದರ್ಯದಿಂದ ನಮ್ಮನ್ನು ಸೆಳೆಯುವ ಶ್ರೀಮಠದ ಅಂತರಂಗವು ಇನ್ನೆಷ್ಟು ದೈವಿಕವಾಗಿರಬೇಕು. ಬನ್ನಿ, ಎಲ್ಲಾ ಬಗೆಯ ಭಕ್ತರಿಗೆ ಇಲ್ಲಿ ಮುಕ್ತ ಪ್ರವೇಶ. ನಾವು ಒಳಗಡೆ ಹೋಗಿ ದರ್ಶನ ಭಾಗ್ಯ ಪಡೆಯೋಣ. ಈಗ ಮಠದ ಒಳಾಂಗಣ ಪ್ರಶಾಂತವಾಗಿದೆ. ಹೊರಗಿನ ಗದ್ದಲ ಕೇಳಿಸುತ್ತಿಲ್ಲ. ಹೌದು, ನೀವು ಸ್ವಲ್ಪ ಹೊತ್ತಿನ ಹಿಂದೆ ನೋಡಿದ ಜಾತ್ರೆ ಈಗಿನ್ನೂ ನಡೆಯುತ್ತಿಲ್ಲ. ಇದು ಜಾತ್ರೆಗೆ ಮುಂಚಿನ ಕಾಲ. ಜಾತ್ರೆಗೆ ಸಿದ್ಧತೆಯ ರೂಪದಲ್ಲಿ ರಥೋತ್ಸವದ 5 ದಿನ ಮೊದಲು ಶ್ರೀಮಠದಲ್ಲಿ ವಿವಿಧ ಧಾರ್ಮಿಕ ವಿಧಿಗಳು ಜರುಗುತ್ತವೆ. ರಥೋತ್ಸವಕ್ಕೆ 5 ದಿನ ಮುಂಚೆ ಬಸವಪಟ ಕಟ್ಟುವ ಕಾರ್ಯಕ್ರಮ.
ಮರುದಿನ ದೇವಿಗೆ ಹಾಗೂ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ. ಪೌರ್ಣಮಿಯ ದಿನ ಜಂಗಮೋತ್ಸವ. ಇದು ಅದೇ ತಾನೇ ಪೀಠಕ್ಕೆ ಬಂದ ಇತರೆ ಮಠಗಳ ಪೀಠಾಧೀಶರನ್ನು ಪಲ್ಲಕ್ಕಿ ಮಹೋತ್ಸವದಲ್ಲಿ ಕರೆತರುವ ಸಂಪ್ರದಾಯ. ರಥೋತ್ಸವದ ಹಿಂದಿನ ದಿನ ಲಘುರಥೋತ್ಸವ. ಅಷ್ಟರಲ್ಲಿ ಊರಿನ ತುಂಬ ಜನ ಜಾತ್ರೆಗೆ ಸೇರಿರುತ್ತಾರೆ. ಜನಸಾಗರದಲ್ಲಿ ಗಂಭೀರವಾಗಿ ತೇಲುವ ಸುಂದರ ಹಡಗಿನ ಹಾಗೆ ಈ ತೇರಿನಲ್ಲಿ ವಿರಾಜಮಾನನಾಗಿರುವ ಮಹಾಮಹಿಮ ಶ್ರೀ ಗವಿಸಿದ್ಧೇಶ್ವರ ಇವರೆಲ್ಲರ ಆರಾಧ್ಯ ದೈವ. ಅಷ್ಟರಲ್ಲಿ ಊರಿನ ತುಂಬ ಲಕ್ಷ ಲಕ್ಷ ಜನ ಜಾತ್ರೆಗೆ ಸೇರಿರುತ್ತಾರೆ. ಅದು ಜೀವ ಪಡೆಯುವುದನ್ನೇ ನೋಡುವ ಕಾತುರ ಮನಸ್ಸಿನಲ್ಲಿ ಇಂತಹ ಶುಭಗಳಿಗೆ ಬಂದೇ ಬಿಡುತ್ತದೆ. ಪ್ರತಿವರ್ಷ ನಾಡಿನ ಗಣ್ಯರ ಅಮೃತ ಹಸ್ತದಿಂದ ತೇರಿಗೆ ಚಾಲನೆ ದೊರೆಯುತ್ತದೆ. ನಂತರ ಅದನ್ನು ಎಳೆಯಲೆಂದು ಅದಮ್ಯ ಉತ್ಸಾಹದಿಂದ ಕಾದಿದ್ದ ಭಕ್ತರ ಮೂಲಕ ತೇರು ರಥಬೀದಿಯಲ್ಲಿ ಗಂಭೀರವಾಗಿ ಚಲಿಸತೊಡಗುತ್ತದೆ.